ಕನ್ನಡದ ಸ್ಟಾರ್ ಸ್ಪರ್ಧಿಯಾಗಿ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಕಿರಿಕ್ಗಳನ್ನ ಮಾಡಿಕೊಂಡು ಕನ್ನಡದ ಬಿಗ್ ಬಾಸ್ನಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ ಸ್ನೇಹಿತರೆ. ಅದು ಕೂಡ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಇವರು ಪತ್ತೆಯಾಗಿರೋದು ನಿಜಕ್ಕೂ ಕೂಡ ನೋವಿನ ಸಂಗತಿ. ಅದು ಮನೆಯಲ್ಲಿ ಎಲ್ಲ ಸದ್ಯ ಇವರು ಆಶ್ರಮಕ್ಕೆ ಕೂಡ ಸೇರಿದ್ರು, ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ದರು, ಕುಟುಂಬದಿಂದನೂ ಕೂಡ ದೂರ ಆಗಿದ್ರು ಅಂತ ಹೇಳಲಾಗುತ್ತೆ. ಈ ನಟಿ ಬೇರೆ ಯಾರು ಅಂತನಲ್ಲ, ನಟಿ ಜಯಶ್ರೀ ಅವರು. ನಟಿ ಜಯಶ್ರೀ ಅವರು ಡ್ಯಾನ್ಸರ್ ಶಶಿ ಇದ್ದಂಥ ಆ ಪೀರಿಯಡಲ್ಲಿ ಇದ್ದಂಥವ್ರು. ಹಾಗೆ ಶಶಿ ಹಿಂದೆನೂ ಕೂಡ ಸಾಕಷ್ಟು ಆರಾಮಾಗಿ ಕೂಡ ಇರ್ತಿದ್ರು, ಕಂಫರ್ಟಬಲ್ ಝೋನ್ ಅಂತಲೂ ಕೂಡ ಇರ್ತಿದ್ರು. ಸೋನು ಗೌಡ ಮತ್ತು ಇದೇ ಜಯಶ್ರೀ ಅವರು ಜಗಳನೂ ಕೂಡ ಆಡ್ಕೊಂಡಿದ್ರು. ಸರಿಯಾಗಿ ಕನ್ನಡ ಮಾತಾಡೋದನ್ನ ಕಲಿ ಅಂತೆಲ್ಲ ಬೈದು ಜಗಳ ಆಡಿದ್ದು ಘಟನೆಗಳು ಕೂಡ ನಡೆದಿತ್ತು. ಇಂತಹ ಜಯಶ್ರೀ ಅವರು ಕುಟುಂಬದ ಡಿಪ್ರೆಷನ್ಗೆ ಒಳಗಾಗಿ, ಅಷ್ಟೇ ಅಲ್ಲ ಕುಟುಂಬದಿಂದನೂ ಕೂಡ ದೂರ ಆಗಿ ಮತ್ತು ಇವರ ಆಸ್ತಿಯನ್ನೆಲ್ಲ ಅವರು ಒಡೆದುಕೊಂಡಿದ್ರು ಕುಟುಂಬದವರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಆಶ್ರಮಕ್ಕೆ ಕೂಡ ಸೇರಿಕೊಂಡಿದ್ದರು. ಸದ್ಯ ಒಮ್ಮೆ ಇವರು ಆತ್ಮಹತ್ಯೆ ಕೂಡ ಯತ್ನಿಸಿದ್ರು. ಆ ಸಮಯದ ಸ್ನೇಹಿತರೆಲ್ಲ ಕಾಪಾಡಿದ್ರು. ಅವರಿಗೆ ಎರಡನೇ ಬಾರಿನೂ ಕೂಡ ಅದೇ ಥರ ಪೋಸ್ಟನ್ನು ಹಾಕಿ ಅವ್ರ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಆದರೆ ಆ ಸಮಯದಲ್ಲಿ ಸ್ನೇಹಿತರು ಬರುವಷ್ಟರಲ್ಲೇ ಇವರು ಕೊನೆ ಸೆಳೆದಿದ್ರು ಎಂಬುದೇ ದುರಂತ.